ಭಾರತದ ಪ್ರಮುಖ ಚಾರ್ಧಾಮಗಳಲ್ಲಿ ಒಂದಾದಂತಹ ಪುರಿ ಜಗನ್ನಾಥ ದೇವಾಲಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಇದು ಕೇವಲ ದೇಗುಲವಲ್ಲ, ನಂಬಿಕೆಯ ಪ್ರತೀಕ, ಇತಿಹಾಸದ ಜೀವಂತ ದಾಖಲೆ, ಭಕ್ತಿಯ ಅನಂತ ಸಾಗರ. ಪುರುಷೋತ್ತಮ ಕ್ಷೇತ್ರ ಎಂದು ಕರೆಯಲ್ಪಡುವಂಥ ಈ ಸ್ಥಳದಲ್ಲಿ ಶ್ರೀಕೃಷ್ಣ, ಬಾಲಭದ್ರ, ಸುಭದ್ರೆ ಈ ಮೂವರು ಇಲ್ಲಿ ವಾಸಿಸುತ್ತಿರುವಂತಹದ್ದು. ಪ್ರಸ್ತುತ ದೇವಾಲಯವು ಹನ್ನೆರಡನೇ ಶತಮಾನದಲ್ಲಿ ಗಂಗಮನೆತನದವರಿಂದ ಸ್ಥಾಪಿಸಲ್ಪಟ್ಟಿದೆ. ಇಲ್ಲಿ ಈ ಮೂವರ ಮೂರ್ತಿಗಳು ಬಹಳ ವಿಶಿಷ್ಟ. ದೊಡ್ಡ ಗಾತ್ರದ ಕಣ್ಣುಗಳು, ಚಿಕ್ಕ ಕೈಕಾಲುಗಳು, ರೂಪ ಸರಳವಾಗಿದ್ದರೂ ಅಸಾಧ್ಯವಾದ ಭಕ್ತಿ ಮಹತ್ವ ಅಡಗಿದೆ. ಇಲ್ಲಿ ಪ್ರತಿ ವರ್ಷವೂ ರಥಯಾತ್ರೆಯನ್ನು ನಡೆಸಿಕೊಂಡು ಬರಲಾಗುತ್ತೆ. ಜೊತೆಗೆ ಪ್ರತಿ ಹನ್ನೆರಡರಿಂದ ಹತ್ತೊಂಬತ್ತು ವರ್ಷಗಳಿಗೊಮ್ಮೆ ನವಕಲೇಬರ ಎನ್ನುವಂತಹ ಉತ್ಸವವನ್ನು ಇಲ್ಲಿ ಆಚರಿಸಲಾಗುತ್ತೆ. ಈ ಉತ್ಸವದಲ್ಲಿ ದೇವರ ಮೂರ್ತಿಗಳನ್ನು ಹೊಸದಾಗಿ ಮರದಿಂದ ಕೆತ್ತನೆ ಮಾಡಲಾಗುತ್ತೆ. ಇದು ಜಗತ್ತಿನಲ್ಲಿ ಎಲ್ಲಿಯೂ ಇಲ್ಲದ ದೇಗುಲ ಪರಂಪರೆಯ ವೈಶಿಷ್ಟ್ಯ. ಪುರಿಯ ರಥೋತ್ಸವದಲ್ಲಿ ಜಗನ್ನಾಥ, ಸುಭದ್ರ ಹಾಗೂ ಬಾಲಭದ್ರರಿರುವಂಥ ವಿಶಾಲವಾದ ರಥ ಹೊರಟಾಗ ಜನಸಾಗರವೇ ಹರಿದು ಬಂದು ಈ ರಥವನ್ನು ಎಳೆಯುವ ಕಾರ್ಯದಲ್ಲಿ ತೊಡಗುತ್ತಾರೆ. ಈ ದೇವಾಲಯದಲ್ಲಿರುವ ರಹಸ್ಯಗಳು ಒಂದೆರಡಲ್ಲ. ಈ ದೇವಸ್ಥಾನದ ಮೇಲಿರುವಂತಹ ಧ್ವಜ ಯಾವುದೇ ದಿಕ್ಕಿನಿಂದ ಗಾಳಿ ಬೀಸಿದರೂ ಅದು ಗಾಳಿ ಬೀಸುವ ವಿರುದ್ಧ ದಿಕ್ಕಿಗೆ ಅದು ಹಾರಾಡುವುದು. ಮತ್ತು ಗರ್ಭಗುಡಿಯ ಮೇಲಿನ ಚಕ್ರಗಳು ಯಾವ ಕೋನದಿಂದ ನೋಡಿದರೂ ನಮ್ಮ ಕಡೆಯೇ ತಿರುಗಿದಂತೆ ಕಾಣುತ್ತವೆ. ದೇವಾಲಯದ ಮೇಲೆ ಹಕ್ಕಿಗಳು ಹಾರಾಡುವುದಿಲ್ಲ. ಜೊತೆಗೆ ಸಮುದ್ರ ಪಕ್ಕದಲ್ಲೇ ಇದ್ದರೂ ಆ ಅಲೆಗಳ ಶಬ್ದವಾಗಲಿ ಅಥವಾ ಗಾಳಿ ಬೀಸುವ ಶಬ್ದವಾಗಲಿ ಗರ್ಭಗುಡಿಗೆ ಕೇಳಿಬರುವುದಿಲ್ಲ. ಇನ್ನು ಪ್ರಸಾದದ ವಿಚಾರಕ್ಕೆ ಬಂದಾಗ ಎಷ್ಟೇ ಜನ ಸೇರಿದರೂ ಊಟ ಎಂದಿಗೂ ಕೂಡ ಕಡಿಮೆಯಾಗಿಲ್ಲ. ಇವೆಲ್ಲವೂ ಸಂಶೋಧಕರನ್ನು ಬೆಚ್ಚು ಬೆರಗುವಂತೆ ಮಾಡಿದೆ. ದೇವಾಲಯದ ಗೋಪುರ ಇನ್ನೂರ ಹದಿನಾಲ್ಕು ಅಡಿ ಎತ್ತರದಲ್ಲಿದ್ದು, ಆ ಕಲ್ಲಿನ ಮೇಲಿನ ಕೆತ್ತನೆಗಳು ಯುದ್ಧ, ನೃತ್ಯ, ಸಂಗೀತ, ಪುರಾಣಗಳಂತಹ ವಿಷಯಗಳನ್ನು ಕಲ್ಲಿನ ಭಾಷೆಯಲ್ಲಿ ಹೇಳ್ತಿವೆ. ಇದು ಕೇವಲ ವಾಸ್ತುಶಿಲ್ಪವಲ್ಲ, ಭಾರತೀಯ ಕಲೆ, ನಂಬಿಕೆ, ಮಾನವೀಯ ಬುದ್ಧಿಶಕ್ತಿಯಿಂದ ರೂಪುಗೊಂಡಂತಹ ಒಂದು ಶಾಶ್ವತ ಕೃತಿಯಾಗಿದೆ. ಮಣ್ಣಿನ ಹಂಡೆಗಳಲ್ಲಿ ಬೇಯಿಸಿ ತಯಾರಿಸಿದಂತಹ ಪ್ರಸಾದವು ಭಕ್ತರಲ್ಲಿ ದೈವಿಕ ಸ್ಪಂದನೆಯನ್ನು ಮೂಡಿಸುತ್ತದೆ. ಪುರಿ ಜಗನ್ನಾಥ ದೇವಾಲಯ ಇದು ಭಕ್ತಿ ಹಾಗೂ ಅದ್ಭುತಗಳ ಆಲಯ. ಭಾರತದ ಪುರಾಣ, ಇತಿಹಾಸ, ಸಂಸ್ಕೃತಿಗಳ ಜೀವಂತ ಚಿತ್ರ. ಇಲ್ಲಿ ಪಾದಾರ್ಪಣೆ ಮಾಡಿದ ಕ್ಷಣದಲ್ಲಿ ಮನಸ್ಸಿಗೆ ಮೂಡುವ ಶಾಂತಿ ಅದು ಜಗನ್ನಾಥನ ಕೃಪೆ. ಮತ್ತೆ ಸಿಗೋಣ ಮತ್ತೊಂದು ವಿಷಯದೊಂದಿಗೆ.